ಮಾಘ ಪುರಾಣ ಅಧ್ಯಾಯ ಇಪ್ಪತ್ತು ಇಪ್ಪತ್ತನೇ ದಿನದ ಪಾರಾಯಣ. ಭೀಮನಿಂದ ಏಕಾದಶಿ ವ್ರತಾಚರಣೆ. ಪಾಂಡವರಲ್ಲಿ ದ್ವಿತೀಯನು ಭೀಮ. ಆತನು ಮಹಾಬಲಶಾಲಿ, ಭೋಜನ ಪ್ರಿಯನು, ಹಸಿವೆಯನ್ನು ಸ್ವಲ್ಪವೂ ತಡೆದುಕೊಳ್ಳಲಾರ. ಬಂಡಿ ಅನ್ನವಿದ್ದರೂ ಸಾಕಾಗುವುದಿಲ್ಲ. ಅಂತಹ ಭೀಮನಿಗೆ ಏಕಾದಶಿ ವ್ರತ ಮಾಡಬೇಕೆಂಬ ಕುತೂಹಲ ಹುಟ್ಟಿತು. ಆದರೆ ಒಂದು ವಿಷಯದಲ್ಲಿ ಚಿಂತಾಕ್ರಾಂತನಾದನು. ಅದೇನೆನ್ನುವೆಯಾ? ಏಕಾದಶಿಯ ದಿನ ಊಟ ಮಾಡಬಾರದಲ್ಲ, ಊಟ ಮಾಡಿದಲ್ಲಿ ಫಲ ದಕ್ಕುವುದಿಲ್ಲವಲ್ಲ ಎಂದು ಚಿಂತಿಸಿ ತನ್ನ ಪುರೋಹಿತನಲ್ಲಿಗೆ ಹೋಗಿ, ಪೂಜ್ಯರೇ, ಎಲ್ಲ ದಿನಗಳಿಗಿಂತಲೂ ಏಕಾದಶಿ ಪರಮ ಪುಣ್ಯ ದಿನವೆಂದು ಹೇಳುತ್ತಾರಲ್ಲ, ಅದರ ವಿಶಿಷ್ಟತೆ ಏನು ಎಂದು ಭೀಮನು ಕೇಳಿದನು. ಅದಕ್ಕೆ ಪಾಂಡವ ಪುರೋಹಿತರಾದ ಧೌಮ್ಯರು, ಹೌದು ಭೀಮಸೇನ, ಆ ದಿನ ಎಲ್ಲ ದಿನಗಳಿಗಿಂತಲೂ ಪ್ರಶಸ್ತವಾದದ್ದು, ಶ್ರೀ ಮಹಾವಿಷ್ಣುವಿಗೆ ಪ್ರಿಯಕರವಾದದ್ದು. ಆದ್ದರಿಂದಲೇ ಎಲ್ಲ ಮತಸ್ಥರು ಏಕಾದಶಿ ವ್ರತವನ್ನು ಮಾಡಬಹುದೆಂದು ಹೇಳಿದರು. ಸರಿ, ನಾನು ಹಾಗೆ ಮಾಡುವೆನು. ಆದರೆ ವಿಪ್ರೋತ್ತಮರೇ, ನಾನು ಭೋಜನ ಪ್ರಿಯನೆಂಬ ಸಂಗತಿ ಜಗತ್ತಿಗೆ ತಿಳಿದಿದೆಯಲ್ಲ. ಒಂದು ಗಳಿಗೆ ತಡವಾದರೂ ನಾನು ಹಸಿವೆಯನ್ನು ತಡೆದುಕೊಳ್ಳಲಾರೆ. ಆದ್ದರಿಂದ ಏಕಾದಶಿಯ ದಿನ ಉಪವಾಸ ಇರುವುದು ಹೆಂಗೆಂದು ಯೋಚಿಸುತ್ತಿದ್ದೇನೆ. ಉಪವಾಸ ಇದ್ದ ದಿನವೇ ಹಸಿವು ಹೆಚ್ಚಾಗಿರುತ್ತದೆ. ದಾಹ ಹಸಿವೆಯು ತೀರುವಂತೆಯೂ ಏಕಾದಶಿ ವ್ರತ ಫಲ ದಕ್ಕುವಂತೆಯೂ ನನಗೆ ಸಲಹೆಯನ್ನು ನೀಡಿ ಎಂದು ಭೀಮನು ಕೇಳಿದನು. ಭೀಮನ ಮಾತಿಗೆ ಧೌಮ್ಯರು ಕಿರುನಕ್ಕು, ಭೀಮಸೇನ, ಏಕಾದಶಿ ವ್ರತಕ್ಕೆ ದೀಕ್ಷೆ ಅಗತ್ಯ. ದೀಕ್ಷೆಯಿಂದ ಯಾವ ಕಾರ್ಯ ಮಾಡಿದರೂ ಕಷ್ಟಗಳು ಕಂಡುಬರುವುದಿಲ್ಲ. ಆದ್ದರಿಂದ ನೀನು ದೀಕ್ಷೆ ತೊಟ್ಟಲ್ಲಿ ಹಸಿವೆಯಾಗುವುದಿಲ್ಲ. ಬರಲಿರುವ ಏಕಾದಶಿ ಅಂದರೆ ಮಾಘ ಶುದ್ಧ ಏಕಾದಶಿ ಮಹಾಶ್ರೇಷ್ಠವಾದದ್ದು. ಅದಕ್ಕೂ ಮಿಗಿಲಾದ ಪರ್ವದಿನ ಮತ್ತೊಂದಿಲ್ಲ. ಕೆಲವೊಂದು ಸಮಯದಲ್ಲಿ ಮಾಘ ಏಕಾದಶಿ ದಿನ ಪುಷ್ಯ ನಕ್ಷತ್ರದಿಂದ ಕೂಡಿದ್ದಾಗಿರುತ್ತದೆ. ಅಂತಹ ಏಕಾದಶಿಗೆ ಸಮಾನವಾದುದು ಮತ್ಯಾವುದೂ ಇಲ್ಲ. ಸಂವತ್ಸರದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಮಾಘಶುದ್ಧ ಏಕಾದಶಿ ಮಹಾಪರ್ವದಿನವಾದ್ದರಿಂದ ಆ ದಿನದಂದು ಏಕಾದಶಿ ವ್ರತವನ್ನು ಆಚರಿಸಿದರೆ ಶ್ರೇಷ್ಠ ಫಲ ಉಂಟಾಗುತ್ತದೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ ಭೀಮಸೇನ. ನೀನು ಖಂಡಿತವಾಗಿಯೂ ಮಾಘಶುದ್ಧ ಏಕಾದಶಿ ವ್ರತವನ್ನು ಆಚರಿಸು. ಹಸಿವೆಯ ಕುರಿತು ಚಿಂತೆ ಮಾಡಬೇಡ. ದೀಕ್ಷೆಯಿಂದ ಇದ್ದಲ್ಲಿ ಹಸಿವು ಕಿಂಚಿತ್ತು ಮಾತ್ರವೂ ಆಗುವುದಿಲ್ಲ. ನಿಯಮ ತಪ್ಪಬಾರದು ಎಂದು ವಿವರಿಸಿದರು. ಧೌಮ್ಯರಿಂದ ತನ್ನ ಸಂಶಯ ನಿವಾರಣೆಯಾದ್ದರಿಂದ ಭೀಮನು ಮಾಘಶುದ್ಧ ಏಕಾದಶಿಯ ದಿನ ಅತಿ ನಿಷ್ಠೆಯಿಂದ ವ್ರತವನ್ನು ಮಾಡಿ ಉಪವಾಸವಿದ್ದನು. ಅದಕ್ಕೆ ಮಾಘಶುದ್ಧ ಏಕಾದಶಿಯನ್ನು ಭೀಮ ಏಕಾದಶಿ ಎಂದು ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ದಿಲೀಪ ಮಹಾರಾಜ ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾದ ಶಿವರಾತ್ರಿ ಕೂಡ ಮಾಘ ಮಾಸದಲ್ಲಿಯೇ ಬರುತ್ತದೆ. ಮಹಾಶಿವರಾತ್ರಿ ಮಹಿಮೆಯನ್ನು ಕುರಿತು ಕೂಡ ವಿವರಿಸುತ್ತೇನೆ, ಶ್ರದ್ಧೆಯಿಂದ ಕೇಳುವಂತವನಾಗೆಂದು ವಸಿಷ್ಠರು ದಿಲೀಪ ಮಹಾರಾಜನಿಗೆ ಹೇಳುತ್ತಾರೆ. ಇಲ್ಲಿಗೆ ಇಪ್ಪತ್ತನೇ ಅಧ್ಯಾಯ ಸಮಾಪ್ತವು.